ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ಹಿಂದೂಗಳು ತಾವೇ ಬಹುಸಂಖ್ಯಾತರಾಗಿರುವಂತಹ ದೇಶದಲ್ಲೂ ಕೂಡ ತಮ್ಮದು ಅಂತ ಇರುವಂತಹ ಪ್ರತಿಯೊಂದನ್ನು ಉಳಿಸ್ಕೊಳ್ಳೋದಕ್ಕೂ ಅಖಂಡ ಹೋರಾಟವನ್ನೇ ಮಾಡಬೇಕಾ? ramamandir ದ ವಿಚಾರದಲ್ಲಿ ಈ ಜಯಕ್ಕೋಸ್ಕರ ಸಮಸ್ತ ಹಿಂದೂಗಳು ಅದೆಷ್ಟು ಹೋರಾಟವನ್ನ ಮಾಡಿದ್ರು ಅನ್ನುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತು. ಆದರೆ ಇದೇ ರೀತಿಯಲ್ಲಿ ramasetu ವನ್ನ ಕಾಪಾಡ್ಕೊಳ್ಳೋದಕ್ಕೂ ಕೂಡ ಹಿಂದೂಗಳು ಭಾರೀ ಹೋರಾಟವನ್ನ ಮಾಡಿದ್ರು. ಅಂಡ್ ಈ ವಿಚಾರ ನಿಮಗೆ ಗೊತ್ತಿದೆಯಾ ಅಥವಾ ನೆನಪಿದೆಯಾ? ಎಸ್, ಕಾಂಗ್ರೆಸ್ನ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಂತಹ ಸಂದರ್ಭದಲ್ಲಿ ಇವತ್ತಿಗೆ 18 ವರ್ಷಗಳ ಹಿಂದೆ 2005ರಲ್ಲಿ ramasetu ವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡುವಂತಹ ಸಿದ್ಧತೆ ನಡೆಯುತ್ತೆ. ಆ ಯೋಜನೆ ಹೆಸರು ಸೇತು ಸಮುದ್ರಂ ಯೋಜನೆ, Sethu Samudram shipping canal project. ಸ್ನೇಹಿತರೆ, ramasetu ಯಾರಿಗೆ ಏನು ತೊಂದರೆಯನ್ನ ಮಾಡಿತ್ತು? ಯಾವ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನ ತಂದಿತ್ತು? ಅಥವಾ ಯಾವ ವಿವಾದಕ್ಕೆ ಈಡಾಗಿತ್ತು ಅಂತ ಇದನ್ನ ನಾಮಾವಶೇಷ ಮಾಡೋದಕ್ಕೆ ಹೊರಟಿತ್ತು ಈ ಕಾಂಗ್ರೆಸ್ ಅಥವಾ UPA ಸರ್ಕಾರ? ಅಥವಾ ಇದು ಇರೋದ್ರಿಂದ ಭಾರತಕ್ಕೆ ಏನು ನಷ್ಟ ಆಗಿತ್ತು? ಇಷ್ಟಕ್ಕೂ ಸೇತು ಸಮುದ್ರ ಅನ್ನುವಂತಹ ಯೋಜನೆಯ ಅಗತ್ಯ ಏನಿತ್ತು? ಈ ವಿಚಾರವನ್ನ ತುಂಬಾ ಚುರುಕಾಗಿ, ತುಂಬಾ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ramasetu ಅನ್ನುವಂಥದ್ದು ಬಹುಸಂಖ್ಯಾತ ಹಿಂದೂ ಧರ್ಮೀಯರಿಗೆ ಒಂದು ಪವಿತ್ರ ಜಾಗ. ಹಿಂದೂಗಳ ಧಾರ್ಮಿಕ ಗ್ರಂಥದಲ್ಲಿ ಇದಕ್ಕೊಂದು ವಿಶಿಷ್ಟವಾದಂತಹ ಸ್ಥಾನ ಇದೆ. ಇದರ ಬಗ್ಗೆ ಒಂದು ನಂಬಿಕೆ ಇದೆ. ramayna ದಲ್ಲಿ ರಾವಣನಿಂದ ಸೀತಾಪಹರಣ ಆದಾಗ ಲಂಕೆಗೆ ರಾಮಸೇನೆ ಹೋಗ್ಬೇಕಾಗತ್ತೆ. ಆಗ ಸಮುದ್ರವನ್ನ ದಾಟಿ ಹೋಗೋದು ದುಸ್ತರ ಅಂತಂದಾಗ ವಾನರ ಸೇನೆ ಒಂದೊಂದು ಕಲ್ಲು ಬಂಡೆಗಳ ಮೇಲೂ ಕೂಡ shreeram ಅಂತ ಬರೆದು ಅದನ್ನ ಸಮುದ್ರಕ್ಕೆ ಎಸಿತವೆ. ಆ ರಾಶಿ ರಾಶಿ ಕಲ್ಲುಗಳೇ ಸೇತುವೆಯಾಗಿ ಭಾರತಕ್ಕೂ ಲಂಕೆಗೂ ಮಾರ್ಗವನ್ನು ಸೃಷ್ಟಿ ಮಾಡತ್ವೆ. ಇದು ramayna ದಲ್ಲಿ ಬರೆಯಲ್ಪಟ್ಟಿರುವಂತಹ ದಾಖಲೆ. ಇದನ್ನ ದಾಖಲೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಕಾಲ್ಪನಿಕ ಅಲ್ಲ ಅನ್ನುವಂಥದ್ದಕ್ಕೆ ನಮ್ಮ ಮುಂದೆ ಸಾಕಷ್ಟು ಸಾಕ್ಷಿಗಳು ಸಿಗತ್ವೆ. ಏರಿಯಲ್ ವ್ಯೂನಲ್ಲಿ ಕಾಲುದಾರಿ ಹಾಗೆ ಕಾಣುವಂತಹ ಈ ಮಾರ್ಗ ನೈಸರ್ಗಿಕವಾಗಿ ಸೃಷ್ಟಿಯಾಗಿದ್ವು ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ಅಷ್ಟರ ಮಟ್ಟಿಗೆ ಅದು ಮಾನವ ಅಥವಾ ಅವತ್ತಿನ ವಾನರ ನಿರ್ಮಿತ ಸೇತುವೆ ಅನ್ನೋ ಹಾಗಿದೆ ಈ ramasetu. ವೀಕ್ಷಕರೇ, ಎಂತಹ ದುರಂತ ನೋಡಿ. ಈ leftist ಗಳ ಹಾಗೆ ಹಿಂದೂ ವಿರೋಧಿಗಳ ಜಗತ್ತು ಇದನ್ನ adamsbridge ಅಂತ ಹೇಳಿದ್ರೆ ಸಲೀಸಾಗಿ ಒಪ್ಕೊಂಡ್ ಬಿಡತ್ವೆ. ಆದ್ರೆ ramasetu ಅಂತ ಹೇಳಿದ್ರೆ ಪ್ರೂಫ್ ಕೊಡಿ ಅಂತ ಕೇಳತ್ತೆ. ಎಸ್, ಜಗತ್ತಿನ ಮೊದಲ ಮಾನವ ಆಡಮ್ ಆಕಾಶದಿಂದ ಭೂಮಿಗೆ ಇಳಿದಿದ್ದು ಇದೇ ಜಾಗದಲ್ಲಿ. ಹೀಗಾಗಿ ಇದನ್ನ adamsbridge ಅಂತ ಕರಿಬೇಕು ಅಂತ ಒಂದು ಸಮೂಹ ವಾದಿಸುತ್ತೆ. ಹಾಗೆ ಅಫಿಷಿಯಲ್ ಆಗಿ ಅದೇ ಹೆಸರನ್ನ ಕಾಯಂ ಮಾಡುವಂತಹ ಸಾಹಸ ಕೂಡ ಮಾಡತ್ತೆ. ಹಿಂದೂಗಳ ರಾಮಸೇತುವನ್ನ adamsbridge ಮಾಡಿದ್ದು ಯಾರು ಅಂತ ನಾವು ಪೊಳ್ಳು ಹಿಸ್ಟೋರಿಯನ್ಗಳನ್ನ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಓಕೆ, ರಾಮಸೇತುವನ್ನು ಒಡೆದು ಹಾಕೋದಕ್ಕೆ ಹೊರಟಿದ್ದು ಯಾಕೆ? ಯಾಕಂದ್ರೆ shrilanka ಹಾಗೆ ಭಾರತದ ಮಧ್ಯ ನೌಕಾ ಮಾರ್ಗ ಸುಗಮವಾಗಿಲ್ಲ. ಒಂದೊಳ್ಳೆ ಜಲಮಾರ್ಗ ಆಗಬೇಕು ಅಂತ ಹೇಳಿದ್ರೆ ಈ ramasetu ಇರಬಾರ್ದು ಅಂತ ಸರಕಾರಕ್ಕೆ ತಜ್ಞರು ಸಲಹೆಯನ್ನು ಕೊಡ್ತಾರೆ ಅಂಡ್ ವರದಿಯನ್ನು ನೀಡ್ತಾರೆ. ಅದಕ್ಕೆ ಮನಮೋಹನ್ ಸಿಂಗ್ ಸರ್ಕಾರ ಅಪ್ರೂವ್ ಕೂಡ ಕೊಟ್ಟ ಬಿಡತ್ತೆ. ಬಹುಶಃ ದಕ್ಷಿಣ ಭಾರತದ ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿ ದಂಗೆಯನ್ನ ಏಳದೆ ಹೋಗಿದಿದ್ರೆ ಈ ಸೇತು ಸಮುದ್ರ ಪ್ರಾಜೆಕ್ಟ್ ಶುರು ಆಗೇ ಹೋಗ್ತಾ ಇತ್ತು. ramasetu ಅನ್ನುವಂಥದ್ದು ನಾವು ಕೇವಲ ramayna ದ ಪುಸ್ತಕದಲ್ಲಿ ನೋಡ್ಬೇಕಾಗ್ತಿತ್ತು. ಕೊನೆಗೆ ಅದೊಂದು ಕಾಲ್ಪನಿಕ ಸೇತುವೆ, ಅದೊಂದು ಮೂಢನಂಬಿಕೆ ಅಂತ ಮುಂದಿನ ಜನರೇಷನ್ ಅನ್ನ ನಂಬಿಸೇ ಬಿಡ್ತಿದ್ರು. ವೀಕ್ಷಕರೇ, ತಮಿಳುನಾಡಿನ rameshwaram ಬಳಿ ಇರುವಂತಹ ಧನುಷ್ಕೋಟಿಯಿಂದ shrilanka ದ ತಲೈಮನಾರ್ ತನಕ ಇರುವಂತಹ ಈ ಕಾಲುದಾರಿ ಥರದ ಸೇತುವೆಯನ್ನೇ ನಾವು ramasetu ಅಂತ ಕರೆಯೋದು. ಕೆಲವು ವಿಚಾರಗಳು ವಿಜ್ಞಾನವನ್ನು ಕೂಡ ಮೀರಿರೋದು ಅನ್ನುವಂಥದ್ದಕ್ಕೆ ಈ ramasetu ಒಂದು ಉದಾಹರಣೆಯಾಗಿ ನಿಲ್ಲತ್ತೆ. ಯಾಕಂತಂದ್ರೆ NASA, ISRO, geological survey of ಇಂಡಿಯಾಗೆ ಕೂಡ ramasetu ಸೃಷ್ಟಿಯಾಗಿದ್ದು ಹೇಗೆ ಮತ್ತು ಯಾವಾಗ ಅನ್ನುವಂಥದ್ದಕ್ಕೆ ಸ್ಪಷ್ಟವಾದಂಥ ಉತ್ತರ ಇವತ್ತಿಗೂ ಕೂಡ ಹುಡ್ಕೋದಕ್ಕೆ ಆಗ್ಲಿಲ್ಲ. ಆದ್ರೆ rameshwaram ಅನ್ನುವಂಥ ಜಾಗ 1.25 ಲಕ್ಷ ವರ್ಷಗಳ ಹಿಂದೆನೆ ಇತ್ತು ಅನ್ನುವಂಥ ಸತ್ಯವನ್ನ ವಿಜ್ಞಾನಿಗಳೇ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ಸೇತುವೆ ನಿರ್ಮಾಣ ಆಗಿರುವಂಥದ್ದು 500 ವರ್ಷ ಹಿಂದೆ ಅಂತ ಒಂದು ಸಂಶೋಧನೆ ಹೇಳಿದ್ರೆ, ಇನ್ನೊಂದು ಸಂಶೋಧನೆ ಇದು 3000 ವರ್ಷದ ಹಳೆಯ ಸೇತುವೆ ಅಂತ ಹೇಳತ್ತೆ. ಇದು ಕೆಮಿಕಲ್ ನಿಕ್ಷೇಪಗಳಿಂದ ಸೃಷ್ಟಿಯಾಗಿರೋದು ಅಂತ ಒಂದು ತಂಡ ಹೇಳಿದ್ರೆ, ಇನ್ನೊಂದು ತಂಡ ಚಿಕ್ಕ ಚಿಕ್ಕ ಮರಳ ದ್ವೀಪಗಳು ಒಂದಕ್ಕೊಂದು ಕನೆಕ್ಟ್ ಆಗಿ ಈ ಸೇತುವೆ ಆಗಿದೆ ಅಂತ ಹೇಳುತ್ತೆ. ಒಟ್ಟಾರೆ ಇವರೆಲ್ಲ ಇದು ರಾಮನ ವಾನರ ಸೇನೆಯಿಂದ ನಿರ್ಮಾಣ ಆಗಿರೋದು ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಸಾಕಷ್ಟು ಎಫರ್ಟ್ ಅನ್ನ ಹಾಕಿರೋದಂತೂ ಸತ್ಯ.
ಆಕ್ಚುಲ್ ವಿಚಾರ ಏನು ಅಂತ ಹೇಳಿದ್ರೆ, ಈ ramasetu ಹಾಗೆ ಆದ್ರೆ ಆಸುಪಾಸಿನ ಸಮುದ್ರದ ಜಾಗ ತುಂಬಾ ಆಳ ಇಲ್ಲದೆ ಇರೋದ್ರಿಂದ ಅಲ್ಲಿ ನೌಕೆಗಳು ಚಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದರಿಂದಾಗಿ shrilanka ದಿಂದ ಭಾರತಕ್ಕೆ, ಅದೇ ರೀತಿ ಭಾರತದಿಂದ shrilanka ಗೆ ಓಡಾಡುವಂತಹ ನೌಕೆಗಳು ಸುಮಾರು 400 ಕಿಲೋಮೀಟರ್ ಸುತ್ತು ಹೊಡೆದು ಬರಬೇಕಾಗಿದೆ. ಈ ರೂಟ್ ಈಸಿ ಮಾಡೋದಕ್ಕೋಸ್ಕರ ಪ್ಲಾನ್ ಆಗಿದ್ದೇ ಸೇತು ಸಮುದ್ರಂ ಪ್ರಾಜೆಕ್ಟ್. ಕೇವಲ ಇದೊಂದು ಉದ್ದೇಶಕ್ಕೋಸ್ಕರ ಭಾರತದ ಪರಂಪರೆಯ ಅತಿ ಮುಖ್ಯ ಭಾಗ ಆಗಿರುವಂತಹ, ಹಿಂದೂ ಧರ್ಮದ ಭಾವನೆಗಳ ಭಾಗ ಆಗಿರುವಂತಹ ರಾಮಸೇತುವನ್ನ ನಾಶ ಮಾಡೋದು ಸರಿನಾ? ಇಷ್ಟಕ್ಕೂ ಈ ರಾಮಸೇತುವನ್ನೇ ಡೆವಲಪ್ ಮಾಡಿದ್ರೆ ತುಂಬಾ ಸುಲಭವಾಗಿ ರಸ್ತೆ ಮಾರ್ಗವನ್ನು ನಿರ್ಮಾಣ ಮಾಡಬಹುದು, transportation ಇನ್ನಷ್ಟು ಸಲೀಸಾಗೂ ಆಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಈ ramasetu ಇರುವಂತಹ ಜಾಗದಲ್ಲಿ ಮೊನಾಸೈಟ್ ಎಲಿಮೆಂಟ್ ಇರುವಂತಹ ಭಾರೀ ನಿಕ್ಷೇಪಗಳು ಇವೆ ಅನ್ನುವಂತಹ ವಿಚಾರ ಭೂವಿಜ್ಞಾನಿಗಳಿಂದ ಗೊತ್ತಾಗಿದೆ. ಅದೆಷ್ಟು ಪವರ್ಫುಲ್ ಹಾಗೆ ವ್ಯಾಲ್ಯೂಬಲ್ ಅನ್ನುವಂಥದ್ದಕ್ಕೆ ನಾವು ರಸಾಯನಶಾಸ್ತ್ರವನ್ನು ತಿಳ್ಕೊಳ್ಬೇಕು. ಒಂದು ವೇಳೆ ಇದನ್ನು ಸರಿಯಾಗಿ ಬಳಸ್ಕೊಂಡ್ರೆ, ಇದಕ್ಕೋಸ್ಕರ ರಿಯಾಕ್ಟರ್ ಸ್ಥಾವರವನ್ನು ಸ್ಥಾಪನೆ ಮಾಡಿದ್ರೆ ಇದೊಂದು ಶಕ್ತಿ ಕೇಂದ್ರ ಆಗಬಹುದು. ಹೀಗಿರುವಾಗ ರಾಮಸೇತುವನ್ನ ಒಂದು ಅಡ್ಡಿ ಅನ್ನೋ ಥರ ನೋಡಿ ಧ್ವಂಸ ಮಾಡೋಕ್ ಹೊರಟಿದ್ದು ಸರ್ಕಾರದ ತಪ್ಪಲ್ವಾ? ramasetu ವಿಜ್ಞಾನಿಗಳ ಊಹೆಗೆ ನಿಲುಕದೇ ಇರುವಂಥದ್ದು. ರಾಮ ದೇವರು ಅನ್ನೋದೇ ಆದ್ರೆ ಇದು ದೈವ ನಿರ್ಮಿತ. ರಾಮ ಮಾನವ ಅನ್ನೋದಾದ್ರೆ ಇದು ಮಾನವ ನಿರ್ಮಿತ. ಆಂಜನೇಯನ ಪಡೆ ವಾನರ ಸೇನೆ ಅನ್ನೋದೇ ಆದರೆ ಇದು ವಾನರ ನಿರ್ಮಿತ. ಇದನ್ನ ನಾಶ ಮಾಡುವಂತಹ ಯೋಜನೆ ಹಾಗೆ ಯೋಚನೆ ಯಾವತ್ತೂ ಕೂಡ ಬಾರದೇ ಇರಲಿ. ramamandir ನಿರ್ಮಾಣದ ಹೊತ್ತಲ್ಲಿ ramasetu ಬಗ್ಗೆ ಈ ವಿಚಾರವನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ಹಂಚ್ಕೊಂಡಿದ್ದೀನಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.